ನಮಗೆ ತುಂಬಾ ಬೇಸರ ಕೂಡ ಇದೆ ಅಂತಕ್ಕಂಥದ್ದನ್ನ ನಾನು ಮತ್ತೆ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು, ಸುರೇಶ್ ಬಾಬು ಅವರು ಇವತ್ತು ನಾವೆಲ್ಲ ಮಾತನಾಡುವಂತ ಸಂದರ್ಭದಲ್ಲಿ ಅದನ್ನ ನಾವು ಚರ್ಚೆ ಮಾಡ್ತಾ ಇದ್ವಿ. ಮೂರ್ನಾಲ್ಕು ಬಾರಿ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳು ಇವತ್ತು ಕರೆ ಕೊಟ್ಟರು ಕೂಡ ಸದಸ್ಯತ್ವ ನೋಂದಣಿಯನ್ನ ನಾವು ಯಶಸ್ವಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತು ನಮ್ಮ ಜೆಡಿಎಸ್ ನಾಯಕರು ಸುರೇಶ್ ಬಾಬು ಮಾರ್ಗದರ್ಶಕರು ಈ ಕೈತನವನ್ನ ಪಕ್ಷವನ್ನ ಕಟ್ಟಿ ರಾಜ್ಯದಲ್ಲಿ ಬೆಳೆಸಿರ್ತಕ್ಕಂಥ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು.
ಕುಮಾರಣ್ಣರವರು ದೇಶದ ಜವಾಬ್ದಾರಿಯನ್ನು ವಹಿಸಿಕೊಂಡ ನಂತರ ರಾಜ್ಯದಲ್ಲಿ ಸಂಘಟನೆಯ ದೃಷ್ಟಿಯಿಂದ ನಮ್ಮ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿರವರ ನೇತೃತ್ವದಲ್ಲಿ ಒಂದೊಂದು ತಾಲೂಕಿನಲ್ಲಿ ಕನಿಷ್ಠ ಇಪ್ಪತ್ತೈದು ಸಾವಿರ ಸದಸ್ಯರನ್ನ ಪಕ್ಷದ ನೋಂದಾವಣಿಯನ್ನು ಮಾಡಬೇಕು ಅಂಥೇಳಿ ತೀರ್ಮಾನವನ್ನು ಮಾಡಿ ರಾಜ್ಯದಲ್ಲಿ ಈಗೇನು ಸು ಸುರೇಶ್ ಬಾಬುರವರು ನಮ್ಮ ಪಕ್ಷದ ನಾಯಕರಾದ ನಂತರ ಬುಧವಾರ ದಿವಸ ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನು ಮಾಡಿ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇವತ್ತೊಂದು ದಿವಸ ಸದಸ್ಯತ್ವ ಅಭಿಯಾನವನ್ನು ಮೈಸೂರು ಮಹಾನಗರದಿಂದ ಮೈಸೂರು ಜಿಲ್ಲೆಯಲ್ಲಿ ಪ್ರಾರಂಭವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಜಿಲ್ಲೆಯವರೇ, ಹದಿಮೂರರಿಂದ ಹದಿನೆಂಟರವರೆಗೆ ಏನು ಆಡಳಿತವನ್ನು ಕೊಟ್ಟಿದ್ದರು, ಎಲ್ಲ ರೀತಿಯಲ್ಲೂ ಕೂಡ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಸರ್ಕಾರದ ಕೈಗೊಂಬೆ ಆಗಿಲ್ಲ, ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ರಾಷ್ಟ್ರದಲ್ಲಿ, ಕರ್ನಾಟಕದಲ್ಲಿ ಏನು ವಿಘ್ನೇಶ್ವರನ ಪೂಜೆಯನ್ನು ಮಾಡ್ತಾ ಇದ್ದೀವಿ, ಅದನ್ನು ಪೊಲೀಸ್ನವರು ಎತ್ಕೊಂಡೋಗಿ ವಾಹನಗಳಲ್ಲಿ ಇಡುವಂಥ ಪರಿಸ್ಥಿತಿ ಬಂದಿದೆ ಅಂದರೆ ಗೃಹ ಇಲಾಖೆಯ ಆಡಳಿತ ವ್ಯವಸ್ಥೆಯನ್ನು ದಯಮಾಡಿ ರಾಜ್ಯದ ಜನ ತೀರ್ಮಾನವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಎಲ್ಲ ರೀತಿಯಲ್ಲೂ ಹದಗೆಟ್ಟಿರ್ತಕ್ಕಂಥದ್ದನ್ನ ಗವರ್ನರ್ ಅವರು ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಮಾಡಿ ಕೂಡಲೇ ಈ ಸರ್ಕಾರವನ್ನು ವಜಾ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾಯಿದ್ವಿ.
ಕಾಂಗ್ರೆಸ್ನವರು ಚಾಲೆಂಜ್ ಮಾಡಿದ್ದಾರೆ, ಸಿದ್ದರಾಮಯ್ಯ ಅವರು ದಲಿತರ ಭೂಮಿಯನ್ನ ತಗೊಂಡು ಮನೆ ಕಟ್ಟಿ ಮಾರಾಟ ಮಾಡಿದ್ರೆ, ಪ್ರೂವ್ ಮಾಡಿದ್ರೆ ರಾಜೀನಾಮೆ, ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀವಿ, ಇಲ್ಲ ಕುಮಾರಣ್ಣ ಅವರು ಕೇಂದ್ರ ಸರ್ಕಾರ ರಾಜೀನಾಮೆ ಕೊಡ್ಬೇಕು ಸಚಿವ ಸ್ಥಾನಕ್ಕೆ.
ನಿನ್ನೆ ಕುಮಾರಣ್ಣರವ್ರನ್ನ ಸ್ಟೇಟ್ಮೆಂಟನ್ನು ನಾನು ಮೊನ್ನೆ ನೋಡಿದೆ. ಅವರು ಯಾವುದೇ ವಿಚಾರವನ್ನು ದಾಖಲಾತಿಗಳಿಲ್ಲದೆ ಮಾತನಾಡಲ್ಲ. ಬಂದ ನಂತರ ಯಾವ ಮಾಹಿತಿಯ ಮೇಲೆ ಮಾತನಾಡಿದ್ದಾರೆ, ನಾನು ಪ್ರಾಧಿಕಾರದ ಫಿಫ್ಟಿ ಫಿಫ್ಟಿ ವಿಚಾರ ಅಲ್ಲ, ಮೋಸ್ಟ್ಲಿ ಹೆಬ್ಬಾಳ್ನಲ್ಲಿ ಹಿಂದೆ ಇದ್ದಂಥ ಮನೆ ವಿಚಾರ ಮಾತನಾಡಿರ್ಬೇಕು, ವಿಜಯನಗರದಲ್ಲಿ ಇದ್ದಂಥ ಮನೆ ವಿಚಾರ ಮಾತಾಡಿರ್ಬೇಕು. ನಾನು ಯಾವುದೇ ಮಾಹಿತಿ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದೇ ಮಾತನಾಡಲ್ಲ. ಇನ್ನೊಂದು ಸಾರಿ ನಾನು ಕೂಡ ಕುಮಾರಣ್ಣರವ್ರ ಜೊತೆ ಚರ್ಚೆ ಮಾಡಿ ಅಧಿಕೃತ ಮಾಹಿತಿಗಳೇನಿದ್ದಾವೆ ಅದ್ರ ಬಗ್ಗೆ. ಬಟ್ ಕಾಂಗ್ರೆಸ್ನ ನಮ್ಮ ಸ್ನೇಹಿತರಿಗೆ ಹೇಳುವಂಥದ್ದು, ನೀವು ವಾಲ್ಮೀಕಿ ವಿಚಾರವನ್ನು ಹೇಳಿದಾಗಲೂ ಇದೇ ಅಂದ್ರಿ, ಇದು ಈ ರಾಜ್ಯಕ್ಕೆ ಬಂದಂಥ ಈ ರಾಜ್ಯದ ನಾವೆಲ್ಲ ರಾಜಕಾರಣಿಗಳು ತಲೆ ತಗ್ಗಿಸುವಂಥ ವಿಚಾರ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣವನ್ನು ನೇರವಾಗಿ ಮುಖ್ಯಮಂತ್ರಿಗಳೇ ಹಣಕಾಸಿನ ಸಚಿವರಾಗಿರೋದ್ರಿಂದ, ಆ ಹಣ ದುರುಪಯೋಗ ಆಗಿರೋದ್ರಿಂದ ಈಗಾಗಲೇ ಈ ಸರ್ಕಾರವನ್ನು ಅಮಾನತ್ನಲ್ಲಿ ಇಡಬೇಕಾಯಿತು. ಈ ಹಣ ಚುನಾವಣೆಗೆ ಏನು ವೆಚ್ಚ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದರಿಂದ ಕಾಂಗ್ರೆಸ್ನವ್ರಿಗೆ ಇನ್ನೇನು ಇನ್ಯಾವ ಭ್ರಷ್ಟಾಚಾರದಲ್ಲಿ ಸಿಲುಕಿದ್ರೂ ಕೂಡ ಅವರು ಒಪ್ಪುವಂಥ ಸ್ಥಿತಿನಲ್ಲಿ ಇಲ್ಲ. ಅವರು ಐದು ಗ್ಯಾರಂಟಿ ಏನು ಕೊಟ್ಟಿದ್ದೀವಿ, ಆ ಐದು ಗ್ಯಾರಂಟಿಗೋಸ್ಕರ ಈ ರಾಜ್ಯದ ಜನತೆ ಏನೇ ಭ್ರಷ್ಟಾಚಾರ ಮಾಡಿದ್ರು ಕೂಡ ಸಹಿಸ್ಕೋತಾರೆ ಅನ್ನುವಂಥ ಭ್ರಮೆನಲ್ಲಿದ್ದಾರೆ. ಈಗಾಗಲೇ ಲೋಕಸಭೆಯಲ್ಲಿ ಬುದ್ಧಿ ಕಲಿಸಿದ್ದಾರೆ. ಮುಂದೆ ಬರುವಂಥ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಪುರಸಭೆ ಚುನಾವಣೆಯನ್ನು ನೀವು ಅನೌನ್ಸ್ ಮಾಡಿ ನಿಮಗೆ ಯಾವ ರೀತಿ ಬುದ್ಧಿ ಕಲಿಸ್ತಾರೆ ರಾಜ್ಯದ ಜನತೆ ಅನ್ನುವಂಥದ್ದು ನಿಮಗೆ ಅರ್ಥ ಆಗುತ್ತೆ ಅನ್ನುವಂಥದ್ದನ್ನ.
ಸೊ ನೀವು ಅವರ ರಾಜೀನಾಮೆಗೆ ಒತ್ತಾಯಿಸ್ತದ ಜೆಡಿಎಸ್? ಯಾಕಂದ್ರೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ರಾಜೀನಾಮೆ.
ಈಗ matter is pending before the court, no comments. Result ಬರಲಿ, ಈಗ ರಿಸಲ್ಟ್ ಕಾಯ್ತಾ ಇದ್ದೀವಿ, ಏನಾಗುತ್ತೆ ನೋಡೋಣ. Thank you.